ನಮನ ನಮನ ಈ ಶಾಲೆಗೆ, ಬಾಲ್ಯವನ್ನು ಬಲಗೊಳಿಸಿದ ಶಿಕ್ಷಕರಿಗೆ, ವಿದ್ಯೆಯ ಜೊತೆಗೆ ಬದುಕಿನ ಮೌಲ್ಯಗಳ ಉಡುಗೊರೆಯನ್ನು ನೀಡಿರುವಿರಿ ನಮ್ಮ ಏಳ್ಗೆಗೆ. ನಮನ ನಮನ ಈ ಶಾಲೆಗೆ, ಬಾಲ್ಯವನ್ನು ಬಲಗೊಳಿಸಿದ ಶಿಕ್ಷಕರಿಗೆ, ವಿದ್ಯೆಯ ಜೊತೆಗೆ ಬದುಕಿನ ಮೌಲ್ಯಗಳ ಉಡುಗೊರೆಯನ್ನು ನೀಡಿರುವಿರಿ ನಮ್ಮ ಏಳ್ಗೆಗೆ. ಶಿಸ್ತಿನ ಮೂಲ ಮಂತ್ರ ಸಮಯ ಪಾಲನೆಯನ್ನು ನಾವಿಲ್ಲಿ ಕಲಿತೆವು. ಪ್ರಯತ್ನ ಪರಿಶ್ರಮ ನಮಗೆ ನೀಡಿದ ಪ್ರತಿಫಲವನ್ನು ಕಂಡು ನಲಿದೆವು. ನಮ್ಮ ಪ್ರಗತಿಗೆ ಬೆಲೆ, ಪ್ರತಿಭೆಗೆ ನೆಲೆ ನೀಡುತ್ತಾ ನಮ್ಮನ್ನು ಪೋಷಿಸಿದ ಈ ಶಾಲೆಯ ಋಣ, ಗುರುಗಳ ಗುಣ ಎಲ್ಲವ ನಮ್ಮೊಡನೆ ಕೊಂಡೊಯ್ಯುವ. ನಮನ ನಮನ ಈ ಶಾಲೆಗೆ, ಬಾಲ್ಯವನ್ನು ಬಲಗೊಳಿಸಿದ ಶಿಕ್ಷಕರಿಗೆ, ವಿದ್ಯೆಯ ಜೊತೆಗೆ ಬದುಕಿನ ಮೌಲ್ಯಗಳ ಉಡುಗೊರೆಯನ್ನು ನೀಡಿರುವಿರಿ ನಮ್ಮ ಏಳ್ಗೆಗೆ. ನಾವು ಇಲ್ಲಿ ಗಳಿಸಿದ ಸ್ನೇಹದ ಸವಿ ನೆನಪುಗಳ ಮರೆಯಲಾರೆವು. ಬಿದ್ದು ಎದ್ದು ಗೆದ್ದುಕೊಂಡ ಸ್ಪರ್ಧೆಗಳ ಪದಕಗಳ ಕಳೆಯಲಾರೆವು. ಹಾರೈಕೆಯ ಬುತ್ತಿ ಕಟ್ಟಿ ಕಳಿಸಿ ಬೆನ್ನನ್ನು ತಟ್ಟಿ ಹಿರಿಯರೇ ನೀವೆಲ್ಲರೂ, ನಮ್ಮಯ ಸೋಲನು ಮೆಟ್ಟಿ ಸಾಧನೆ ಶಿಖರವ ಹತ್ತಿ ಮರಳುವೆವು ನಾವೆಲ್ಲರೂ. ನಮನ ನಮನ ಈ ಶಾಲೆಗೆ, ಬಾಲ್ಯವನ್ನು ಬಲಗೊಳಿಸಿದ ಶಿಕ್ಷಕರಿಗೆ, ವಿದ್ಯೆಯ ಜೊತೆಗೆ ಬದುಕಿನ ಮೌಲ್ಯಗಳ ಉಡುಗೊರೆಯನ್ನು ನೀಡಿರುವಿರಿ ನಮ್ಮ ಏಳ್ಗೆಗೆ.